ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಯಿಂಟ್ ನಂಬರ್ 6 ಬಳಿಕ ಈಗ ಸ್ವಲ್ಪ ವಿರಾಮ ಕೊಟ್ಟಿದ್ದಾರೆ. ಸೊ ಇವತ್ತು 7ಕ್ಕೆ ಹೋಗೋದು ಕೂಡ ಡೌಟ್ ಅಂತ ಅನಿಸ್ತಿದೆ. ಹಾಗಾದ್ರೆ ಸಿಕ್ಕ ಮೂಳೆಗಳ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಏನೇನು, ಒಟ್ಟು ಎಷ್ಟು ಮೂಳೆ ಸಿಕ್ಕಿದೆ, ಬುರುಡೆ ಸಿಗದೆ ಸ್ವಲ್ಪ ಕಷ್ಟ ಇನ್ವೆಸ್ಟಿಗೇಷನ್ ಅದ್ರ ಬಗ್ಗೆ. ಅರ್ಧ ಬುರುಡೆ ಅಷ್ಟೇ ಸಿಕ್ಕಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಆ ಜಾಗದಲ್ಲಿ ಗುಂಡಿ ಒಳಗಡೆ ಇನ್ನೊಂದು ವಸ್ತು ಸಿಕ್ಕಿದೆ. ಹಾಗಾದ್ರೆ ಆ ವಸ್ತು ಈ ದೇಹಕ್ಕೆ ಸಂಬಂಧಪಟ್ಟದ್ದ ಅನ್ನೋದು ಮಹತ್ವ ಆಗುತ್ತೆ. ಈಗ ಎಲ್ಲಿಗೆ ಹೋಗುತ್ತೆ, ಯಾವ ಪ್ರದೇಶದಲ್ಲಿ, ಯಾವ ಸಂಸ್ಥೆಯಲ್ಲಿ ಇದು ಟೆಸ್ಟ್ಗೆ ಒಳಗಾಗುತ್ತೆ ಮೂಳೆಗಳು, ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಹಾಗೆ ಪ್ಯಾನ್ ಕಾರ್ಡ್ ಪತ್ತೆಯಾಗಿತ್ತಲ್ವ ನಿನ್ನೆ, ಅಂದರೆ ಫಸ್ಟ್ ಪಾಯಿಂಟಲ್ಲಿ ಅದರ ಮೂಲ ಕೂಡ ಈಗ ಹಿಡದೆ ಬಿಟ್ಟಿದ್ದಾರೆ SIT ಅವರು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮೂಳೆಗಳ ಪರೀಕ್ಷೆ ವೈಜ್ಞಾನಿಕವಾಗಿ ತಂತ್ರಜ್ಞಾನಗಳ ಮೂಲಕ ನಡಿಬೇಕಲ್ವ, ಅದು ಮಣಿಪಾಲ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ನಡೆಯುತ್ತೆ. ಮಣಿಪಾಲ FSLಗೆ ಕಳಿಸ್ಕೊಡ್ಲಾಗತ್ತೆ. ಈಗ ಮೇಲ್ನೋಟಕ್ಕಂತೂ ಅದು ಸ್ಟ್ರಕ್ಚರಲಿ ನೋಡೋಕ್ ಹೋದ್ರೆ ಗಂಡಿನ ಅಸ್ಥಿ ಅಂತ ಹೇಳಲಾಗ್ತಿದೆ. ಎಲ್ಲ ಪೀಸ್ ಪೀಸ್ ಆಗಿ ಬಿದ್ದಿರೋದು, ಅದು ಸೇರ್ಕೊಂಡಿರೋ ರೀತಿಯಲ್ಲಿ ಇಲ್ಲ. ಅದೆಲ್ಲವನ್ನ ಒಂದು ಮನುಷ್ಯನ ಆಕಾರದಲ್ಲಿ ಜೋಡಿಸ್ತಾರೆ, ಜೋಡಿಸಿ ಪರಿಶೀಲನೆ ಮಾಡ್ತಾರೆ. ಎಷ್ಟು ವರ್ಷ ಬದುಕಿದ್ದಾಗ ಅನ್ನೋದನ್ನ ಆ ಮೂಲಕ ಪತ್ತೆ ಹಚ್ಚೋದಕ್ಕೆ ಅವಕಾಶ ಇರುತ್ತೆ. ತಲೆ ಬುರುಡೆ, ಆ ಸ್ಕಲ್ಲಲ್ಲಿರುವಂಥ ಡೀಟೇಲ್ಸು ಮತ್ತೆ ಹಲ್ಲಲ್ಲಿರೋ ಡೀಟೇಲ್ಸು. ಹಲ್ಲು ಬೇಕು ಅಂದ್ರೂ ತಲೆ ಬುರುಡೆ ಬೇಕೇ ಬೇಕು. ಅರ್ಧ ಮಾತ್ರ ಸಿಕ್ಕಿರೋದ್ರಿಂದ ಎಷ್ಟು ಡೀಟೇಲ್ಸ್ ಸಿಗತ್ತೆ ಈ ದೇಹದಲ್ಲಿ ನೋಡೋದು. ಯಾಕಂದ್ರೆ ಬರೀ ದೇಹದ ಬೇರೆ ಭಾಗದ ಮೂಳೆಗಳಿಂದ ವಯಸ್ಸು ಪತ್ತೆ ಮಾಡೋದು ಕಷ್ಟ. ಹಲ್ಲು ಬೇಕು, ತಲೆ ಬುರುಡೆ ಬೇಕು. ಹಾಗಾಗಿ ಆದಷ್ಟು ಆಗದಿದ್ದಾರೆ ಅಲ್ಲಿ ಇನ್ನೇನಾದರೂ ಸಿಗತ್ತಾ, ಇನ್ನೇನಾದರೂ ಸಿಗತ್ತಾ, ಇನ್ನೊಂದು ಪೀಸ್ ಸಿಕ್ಕಿದ್ರು ಅದು ಮಿಸ್ ಆಗಬಾರ್ದು ಅಂತ ಸುತ್ತಮುತ್ತ ಸಿಕ್ಕಾಪಟ್ಟೆ ಆಗದಿದ್ದಾರೆ. ಕೊನೆಗೆ JCB ನಾಯಿಗಳನ್ನ ಅಲ್ಲಿ ವಿಶೇಷವಾದಂಥ ಟ್ರೈನ್ಡ್ ಡಾಗ್ಸ್ ಅನ್ನ ಯೂಸ್ ಮಾಡಿಕೊಂಡು ಕೂಡ ಪರಿಶೀಲನೆ ನಡೆಸಿದ್ದಾರೆ ಸಿಕ್ಕಿರೋ ಜಾಗದಲ್ಲಿ. ಈಗ ಇದು ಸಿಕ್ಕ ತಕ್ಷಣ ಏನು ಎನ್ಕ್ವೈರಿ ಮಾಡಿದ್ದಾರೆ ಅಂತ ಕೇಳಿದ್ರೆ, ಇಲ್ಲಿ ನಿನ್ನ ನೆನಪಿನ ಪ್ರಕಾರ ಸಾಕ್ಷಿದಾರನಿಗೆ ಕೇಳೋ ಪ್ರಶ್ನೆ, ಯಾವ ವ್ಯಕ್ತಿಯನ್ನ ನೀನು ಹೂತಿದ್ದು, ಆತ ಹೇಳೋದಕ್ಕೂ ಮತ್ತು FSL ಅಲ್ಲಿ ಸಿಗುವಂಥ ಮಾಹಿತಿಗೂ ಮ್ಯಾಚ್ ಆಗತ್ತಾ ಅಂತ ನೋಡ್ತಾರೆ. ಸೊ ಬೇರೆ ಯಾರದ್ದಾದ್ರೂ ಇರಬಹುದಾ ಈ ದೇಹ ಅಂತ ನೋಡ್ತಾರೆ. ಸ್ವಾಭಾವಿಕವಾಗಿ ಸತ್ತಿರೋದೋ ಅಥವಾ ಕೊಲೆಯೋ ಅನ್ನೋದ್ರ ಬಗ್ಗೆ ಎಕ್ಸಾಕ್ಟ್ ಡೀಟೇಲ್ಸ್ ಸಿಗಲ್ಲ. ಮೂಳೆಗೇನಾದ್ರೂ ಏಟಾಗೋವಷ್ಟು ಜೋರಾಗಿ ಹೊಡೆತ ಚುಚ್ಚಿರೋದು ಅಂಥದ್ದಿದ್ರೆ ಸಿಗತ್ತೆ. ಹಾಗೆ ಆ ಅಸ್ಥಿಪಂಜರ ಎಷ್ಟು ಗಾತ್ರ ಇದೆ, ಎಷ್ಟು ಎತ್ತರದವನಾಗಿದ್ದ ವ್ಯಕ್ತಿ, DNA test, ಇದೆಲ್ಲದರ ಮೂಲಕ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಪಡ್ಕೊಳ್ತಾರೆ. ಮತ್ತು ಪ್ರಮುಖವಾಗಿ ಅಲ್ಲೇನಾದ್ರೂ ಒಡವೆಗಳು ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇಲ್ಲ. ಅಂದ್ರೆ ಉಂಗುರ, ಚೈನು, ಹೆಣ್ಣಿನ ಅಸ್ಥಿ ಆಗಿದ್ರೆ ಸರಗಳು ಬೇರೆ ರೀತಿಯಲ್ಲಿ ಏನಾದರೂ ಕಾಲುಂಗುರ ಅಂಥದ್ದಿದೆಯಾ ಅಂತ ನೋಡಬಹುದು. ಅದು ಕೂಡ ಇದ್ದಂಗೆ ಇರಲ್ಲ, ತುಂಬಾ ವರ್ಷದ ಬಳಿಕ ತನ್ನ ಸ್ವರೂಪವನ್ನು ಕಳ್ಕೊಂಡಿರುತ್ತೆ, ಸ್ವಲ್ಪ ಅಲ್ಪ ಸ್ವಲ್ಪ ಸಾವಿದ ಪರಿಸ್ಥಿತಿಯಲ್ಲಿ ಸಿಗುತ್ತಾ ಅಂತ. ಈಗ ಇನ್ನೊಂದಲ್ಲಿ ಬಟ್ಟೆ ಸಿಕ್ಕಿದೆ, ಅದು ಈ ದೇಹದ ಅಥವಾ ಮಣ್ಣಲ್ಲಿ ಹೊರಗಡೆಯಿಂದ ಬಂದು ಸೇರ್ಕೊಂಡಿದ್ದ ಈ ಪ್ರವಾಹ ಅದು ಇದು ಆದಾಗ ಗೊತ್ತಿಲ್ಲ. ಒಂದು ಒಳ ಉಡುಪು, ಪುರುಷನ ಒಳ ಉಡುಪು ಈ ಭಾಗದಲ್ಲೇ ಪತ್ತೆಯಾಗಿದೆ. ಅಗೆಯುವಾಗ ಸಿಕ್ಕಿದೆ. ಬಟ್ ಅಲ್ಲಿ ಬರೋರು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿದವರು, ಅಲ್ಲಿ ಪಾಪ ಕಳೆದು ಹೋಗ್ಲಿ ಅಂತ ಸುಮಾರು ಜನ ಎಲ್ಲ ಬಟ್ಟೆ ಅಲ್ಲೇ ಎಸೆದು ಹೋಗೋರು ಇರ್ತಾರೆ. ಹಾಗಾಗಿ ಅದೇನಾದ್ರೂ ಮಣ್ಣಲ್ಲಿ ಮಣ್ಣಾಗ ಸುಮಾರು ವರ್ಷಗಳಿಂದ ಇದೆಯಾ, ಎಷ್ಟೋ ವರ್ಷಗಳಾಗಿದೆ ಅಂತಾಯ್ತು. ಈ ದೇಹ ಇಷ್ಟು ಕೊಳೆತು ಮೂಳೆಗಳು ಮನುಷ್ಯನ ಆಕಾರದಲ್ಲೂ ಇಲ್ಲ, ಜೋಡಿಸ್ಕೊಂಡೂ ಇಲ್ಲ, ಫುಲ್ ಪೀಸ್ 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 ಆಗಿ ಅರ್ಧ ಬುರುಡೆ ಆಗಿ ಹೋಗಿದೆ. ಅಂದ್ರೆ ತುಂಬಾ ವರ್ಷಗಳದ್ದೇ ಅದು. ಹಾಗಾಗಿ ಅಷ್ಟು ವರ್ಷ ಒಂದು ಒಳ ಉಡುಪು ಇರೋದು ಕಷ್ಟ. ಎಲಾಸ್ಟಿಕ್ ಮಟೀರಿಯಲ್ ಏನಾದರೂ ಇದ್ರೆ ಅದು ಕೂಡ ಉಳ್ಕೊಳ್ಳಲ್ಲ, ಕಂಪ್ಲೀಟ್ಲಿ ಪ್ಲಾಸ್ಟಿಕ್ಕು ಲೋಹ ಇದ್ರೆ ಮಾತ್ರ ಇರುತ್ತೆ. ಹಾಗಾಗಿ ಅದು ಹೊರಗಡೆಯಿಂದ ಬಂದು ಸೇರ್ಕೊಂಡಿರುವಂಥ ಚಾನ್ಸಸ್ ಇರುತ್ತೆ. ಎಷ್ಟು ಅಡಿಲಿ ಸಿಕ್ಕಿದೆ ಅನ್ನೋದು ಗೊತ್ತಿಲ್ಲ. ಒಳ ಉಡುಪು ಸಿಕ್ಕಿರೋದ್ರ ಬಗ್ಗೆ ಮಾತ್ರ ಈಗ ಮಾಹಿತಿ ಲಭ್ಯವಾಗ್ತಾ ಇರೋದು. ಸೊ ಈಗ ಚಾಲೆಂಜಿಂಗ್ ಆಗಿದೆ SITಗೆ, ಯಾಕಂದ್ರೆ ಒಂದು ಸಿಕ್ಕಿಬಿಟ್ಟಿರೋದ್ರಿಂದ ಒಂದೋ ನಾಲ್ಕು ಬೇರೆದು ಸಿಕ್ಕಿದೆ ಅಂತೆಲ್ಲ ಸುದ್ದಿಗಳು ಬರ್ತಿವೆ. ಬಟ್ ಅದು ಎಕ್ಸಾಕ್ಟ್ಲಿ ಎಲ್ಲಿ ಅಥವಾ ಏನು ಅನ್ನೋದ್ರ ಬಗ್ಗೆ SITಯಿಂದಂತೂ ಅಧಿಕೃತ ಮಾಹಿತಿ ಇಲ್ಲ. ಅಧಿಕೃತ ಮಾಹಿತಿ ಪಾಯಿಂಟ್ ನಂಬರ್ 6 ಮಾತ್ರ. ಎಷ್ಟಾದ್ರೂ ಆಗ್ಲಿ ಒಟ್ಟಿನಲ್ಲಿ ಸಿಕ್ಕಿದೆ. ಸಿಕ್ಕಿದ ಮೇಲೆ ಒತ್ತಡ ಇನ್ನೂ ಜಾಸ್ತಿ ಆಗುತ್ತೆ, ಎಲ್ಲ ಕಡೆ ಆಗಿಬೇಕಾಗತ್ತೆ, ಒಂದು ಪಾಯಿಂಟು ಮಿಸ್ ಆಗೋ ಹಾಗಿಲ್ಲ. ಹಾಗೆ ಸಾಕ್ಷಿದಾರ ಹೇಳಿದಷ್ಟು ಉದ್ದ ಆಗಲ ಅಕ್ಕೊಂಡು ಹೋಗ್ಬೇಕಾಗತ್ತೆ ಅನ್ನುವಂಥ ಒಂದು ಒತ್ತಡ ಈಗ ನಿರ್ಮಾಣ ಆಗಿದೆ. ಏಕಕಾಲಕ್ಕೆ ವೈಜ್ಞಾನಿಕ ದೃಷ್ಟಿಯಲ್ಲಿ ಹುಡುಕ್ತಾ ಹೋಗ್ಬೇಕಾಗತ್ತೆ. ಮತ್ತೆ ಅಲ್ಲಿ ಸಿಕ್ಕಂಥ ಮೂಳೆಗೂ ಯಾರಾದ್ರೂ ದೂರುದಾರರಿದ್ದಾರಾ, ಸುತ್ತಮುತ್ತಲು ನಾಪತ್ತೆಯಾದ ಕೇಸ್ಗಳನ್ನು ಮ್ಯಾಚ್ ಮಾಡ್ತಾ ಹೋಗ್ಬೇಕಾಗತ್ತೆ. ಹಿಂದಿನ ಅಧಿಕಾರಿಗಳನ್ನ ಅವತ್ತು ಕೇಸ್ ದಾಖಲಿಸ್ಕೊಂಡಿದ್ರ ಇಲ್ವಾ ಅನ್ನೋ ನಿಟ್ಟಿನಲ್ಲಿ ವಿಚಾರಣೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಪ್ಯಾರಲಲ್ ಆಗಿ ಈಗ 10 ಹಲವು ಕೆಲಸಗಳನ್ನ SIT ನಿಭಾಯಿಸ್ಬೇಕಾಗತ್ತೆ. ಇಷ್ಟು ದಿನ ಇದ್ದಿದ್ದೇ ಒಂದು, ಈಗಲೇ ಒಂದು ಅನ್ನುವಷ್ಟು ದೊಡ್ಡ ಸವಾಲಿನ ಒಂದು ಪರಿಸ್ಥಿತಿಗೆ ಎದುರಾಗಿರೋದು. ಏನದು ಟ್ರಯಾಂಗಲ್ ಶೇಪ್ ಸೀಕ್ರೆಟ್? ತುಂಬಾ ಪ್ಲ್ಯಾಂಡ್ ಆಗಿ ಈ ವ್ಯಕ್ತಿ ಮುಂದೊಂದು ದಿನ ಬೇಕಾದ್ರೆ ಅಂತಾನೆ ತಯಾರಿ ಮಾಡ್ಕೊಂಡಿದ್ನ. ಯಾಕಂದ್ರೆ ಆತ ಒತ್ತಡದಲ್ಲಿದ್ದ. ಆತ ಹೇಳಿಕೊಂಡಿರುವ ಪ್ರಕಾರ, ಆತನ ದೂರಿನ ಪ್ರಕಾರ ನನ್ನಿಂದ ಮಾಡಿಸಲಾಗಿತ್ತು, ಇಲ್ಲ ನಿನಗೆ ಹಿಂದಿನವನ ಕಥೆ ಬರುತ್ತೆ ಅಂತ ಹೆದರಿಸ್ತಿದ್ರು ತನ್ನ ಮೇಲ್ವಿಚಾರಕರು ಅಂತೆಲ್ಲ ಬರ್ದಿದ್ದಾನ ಆತ. ಕೊನೆಗೆ ಜಿಗುಪ್ಸೆ ಬಂದು ಹೋಯ್ತು, ತನ್ನ ಕುಟುಂಬದಲ್ಲೇ ಹೆಣ್ಣು ಮಕ್ಕಳಿಗೆ ಕಿರುಕುಳ ಶುರುವಾಯಿತು, ಆಮೇಲೆ ಊರು ಬಿಟ್ವಿ ಅಂತೆಲ್ಲ ಹೇಳಿರೋದು ನೋಡಿದೀವಿ ದೂರಲ್ಲಲ್ವಾ. ಸೊ ಆತ ಮುಂದೊಂದು ದಿನ ಇಂತಹ ಸಮಯ ಬರಬಹುದು ಅಂತ ಕಲ್ಪಿಸ್ಕೊಂಡಿದ್ನ. ನೋಡಿ, ಅಲ್ಲೊಂದು ಮರ ಇದೆಯಂತೆ. ಆ ಮರದ ಪಕ್ಕದಲ್ಲಿ, ಆ ಮರ ದೊಡ್ಡದಾಗಿ ಬೆಳೆದು ನಿಂತಿರೋದು, ಅದರ ಪಕ್ಕದಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಅಂದ್ರೆ 6 7 8 ಅನ್ನೋ ರೀತಿಯಲ್ಲಿ 3 ಕೇಂದ್ರಗಳನ್ನ ಗುರುತಿಸಿ ಆತ ಅಲ್ಲಿ ಸಪರೇಟ್ ಹೆಣಗಳನ್ನ ಹೂತಿದ್ದಾನೆ ಅಂತ ಹೇಳಲಾಗ್ತಿದೆ. ಗೊತ್ತಾಗ್ಬೇಕೀಗ 6 ಅಂತೂ ಸಿಕ್ಕಿದೆ ಆತ ಹೇಳ್ದಂಗೆನೆ.
ಮತ್ತು ಈಗ ಸಿಗ್ತಿರುವಂಥ ಮೆಗಾ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಆರಂಭದಲ್ಲಿಯೇ ಆತ ಸ್ಥಳವನ್ನ ಕಾನ್ಫಿಡೆಂಟ್ ಆಗಿ ತೋರಿಸಿದ್ರು. SIT ಅಧಿಕಾರಿಗಳ ಬಳಿ ಹೇಳ್ಕೊಂಡಿದ್ದಂತೆ 1ರಿಂದ 8ರ ತನಕವು, ಈಗ 6ರಲ್ಲೇ ಸಿಕ್ಕಿದೆ, 1ರಿಂದ 8ರ ತನಕವು ಏನಾಗಿರುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಚೇಂಜ್ ಆಗಿದೆ ಜಾಗ. ಫಾರ್ ಎಕ್ಸಾಂಪಲ್ ಈಗ 4, 5 ಎಲ್ಲ ಮಾರ್ಕ್ ಮಾಡುವಾಗ ಆತ ಹೇಳಿದ್ದು ಇಲ್ಲೊಂದು ಚಿಕ್ಕದೊಂದು ಏನೋ ಕಟ್ಟಡದ ಥರ, ಅಂದ್ರೆ ಒಂದು ಸ್ಟ್ರಕ್ಚರ್ ಇತ್ತು, ಅದಿಲ್ಲ ಈಗ. ಒಂದು ಸ್ನಾನಘಟ್ಟ ಮರು ನಿರ್ಮಾಣದಿಂದ ಅಥವಾ ಪ್ರವಾಹದಿಂದ ಅಲ್ಲಿ ಬೇರೆ ತರ ಆಗಿರಬಹುದು. ಸೊ ಇಲ್ಲಿ ಸಿಕ್ಕೇ ಬಿಡುತ್ತೆ ಅಂತ ಹೇಳಕ್ ಆಗಲ್ಲ. ಬಟ್ ನಾನು ಹೂತಿದ್ದಿಲ್ಲೇ, ಪರಿಸರ ಚೇಂಜ್ ಆಗಿರೋ ಚಾನ್ಸ್ ಇರುತ್ತೆ. ಆದ್ರೆ 6, 7, 8ರಲ್ಲಿ ತುಂಬಾ ಖಚಿತವಾಗಿ ಹೇಳ್ತೀನಿ ನಾನು. ಮತ್ತು 9, 10, 11, 12, 13 ಈ ಜಾಗಗಳಲ್ಲಿ ಒಂದೊಂದಲ್ಲ ಹೆಚ್ಚೆಚ್ಗೆನೆ, 13ರಲ್ಲಂತೂ ಸಿಕ್ಕಾಪಟ್ಟೆ ಇದೆ ಅನ್ನೋದು ಆತ ಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಿರೋ ಮಾಹಿತಿ. ನಿನ್ನೆ ಸುಜಾತಾ ಭಟ್ ಪರ ವಕೀಲರು ಆ ಲಿಸ್ಟ್ ಬಿಟ್ರು. ಅವ್ರು ಯಾಕೆ ಮಧ್ಯೆ ಮಧ್ಯೆ ಇನ್ವೆಸ್ಟಿಗೇಷನ್ ಟೈಮಲ್ಲೇ ಬಿಡ್ತಿದ್ದಾರೆ ಅಂದ್ರೆ ಜನಕ್ಕೂ ಗೊತ್ತಿರ್ಲಿ ಇದೆಲ್ಲ ಅಂತ ಇರಬಹುದು. ಯಾವ್ಯಾವ ಪಾಯಿಂಟಲ್ಲಿ ಎಷ್ಟೆಷ್ಟು ಬಾಡಿ ಇದೆ ಅನ್ನೋದೊಂದು ಲಿಸ್ಟ್ ಇಟ್ಟು ಪ್ರೆಸ್ ರಿಲೀಸನ್ನು ಮಾಡಿದ್ರು ಅವರು. ಇದುವರೆಗೆ ಮಾರ್ಕಿಂಗ್ ಆಗಿರೋದ್ರಲ್ಲಿ 13ರಲ್ಲಿ ಅತಿ ಹೆಚ್ಚಿದೆ ಅಂತೆಲ್ಲ ಬಿಟ್ಟಿದ್ರಲ್ವ, ಈಗ ಅದು ಹೌದು, ಆತ ಹೇಳಿರೋದೇ ಹೌದು ಅನ್ನೋ ರೀತಿಯಲ್ಲಿ ಕೇಳಿ ಬರ್ತಿದೆ. 8ರ ತನಕ ಅಂತೂ ಏನಾಗತ್ತೋ ಅಂತ ಹೇಳ್ಕೊಂಡು ಬಿಟ್ಟಿದ್ನಂತೆ ಆತ. ಈಗ ನೋಡಿ, ಆ ಟ್ರಯಾಂಗಲ್ ಶೇಪ್ ಸೀಕ್ರೆಟ್ ಅನ್ನ ತೆಗೆಯೋದಕ್ಕೆ SIT ready ಆಗಿದೆ. ಇವತ್ತು 7, 8 ಕೂಡ ಮುಗಿಯುತ್ತೆ ಉತ್ಖನನ. ಸೊ 6, 7, 8 ಬಗ್ಗೆ ಆತನದ್ದೇನೋ ಒಂದು ದೊಡ್ಡ ವಿಷಯ ಇದೆ. ಆ ಮೂರಕ್ಕೂ ಲಿಂಕ್ ಇದೆಯಾ ಅಥವಾ ಮೂರರ ಹಿಂದೆ ದೊಡ್ಡ ವಿಷಯಗಳೇನಾದ್ರೂ ಇದೆಯಾ ಗೊತ್ತಾಗ್ಬೇಕೀಗ. ನಿನ್ನೆ ಎಷ್ಟು ಬ್ಯಾಕ್ ಟು ಬ್ಯಾಕ್ ಡೆವಲಪ್ಮೆಂಟ್ಸ್ ಆದವು. ಮೊಹಂತಿ ಅವರು ಬಂದಿದ್ದು, ರಾತ್ರಿ ನೈಟ್ ಮೀಟಿಂಗ್ ಆಯಿತು. ಸೊ ನಿನ್ನೆನೇ ಏನೋ ಇನ್ಫಾರ್ಮೇಶನ್ ಸಿಕ್ಕಿದೆ, ಇವತ್ತು ವಿಚಾರ ಹೊರಗಡೆನೂ ಬಂತು. ಅಲ್ಲೆಲ್ಲ ಮೂಳೆ ತೆಗೆಯೋದು, ತಂಡ ಜಾಸ್ತಿ ಆಗ್ತಿದೆ, ಅಧಿಕಾರಿಗಳು 9 ಜನ ಆ್ಯಡ್ ಆಗಿದ್ದಾರೆ. ಈಗ SITಗೆ ಇನ್ನೂ ಎಕ್ಸ್ಟ್ರಾ ಫೋರ್ಸ್ ಅನ್ನ ತಗೊಂಡಿರೋದು, ಸರ್ಕಾರಕ್ಕೆ ಮಾಹಿತಿ ಕೊಟ್ಟು, CMಗೆ ಮಾಹಿತಿ ಕೊಟ್ಟು ತ್ವರಿತಗತಿಯ ಬೆಳವಣಿಗೆಗಳಾಗ್ತಿದ್ದಾವೆ ಅಲ್ವಾ. ಬರೀ ಇದೊಂದು ಸ್ಪಾಟ್ ನಂಬರ್ 6 ಅಷ್ಟೇ ಅಲ್ಲ, ನಿನ್ನೆ ಸ್ಪಾಟ್ ನಂಬರ್ 1ನಲ್ಲಿ ಪ್ಯಾನ್ ಕಾರ್ಡ್ ಮತ್ತೆ ATM ಸಿಕ್ತು ಅಂತ ಸುದ್ದಿ ಬಂತಲ್ಲ, ರವಿಕೆ, ಬಳೆ, ಬ್ಯಾಗು, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಈಗ ಪೊಲೀಸರಿಗೆ ಸಿಕ್ಕಿದೆಯಂತೆ. ಕೇಳಿ ಬರ್ತಿರೋ ವಿಚಾರದ ಪ್ರಕಾರ ಅದು ಒಬ್ಬ ಜಾಂಡೀಸ್ ಬಂದು ಸತ್ತ ವ್ಯಕ್ತಿಯ ಪುರುಷನ ಕಾರ್ಡ್ ಅಂತೆ. ಈಗ ಲಕ್ಷ್ಮಿ ಅಂತ ಇರೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಒಂದು ಪ್ಯಾನ್ ಕಾರ್ಡ್ ಒಬ್ರದ್ದು, ATM card ಒಬ್ರದ್ದು ಅಂತ ಅಲ್ಲಿ ಹೇಳ್ತಿರೋ ಪ್ರಕಾರ, ಒಬ್ಬ ಪುರುಷಂದು ಒಂದು ಮಹಿಳೆದು ಅಂತ. ಅದು ಹೆಂಗ್ ಬಂತು ಅಲ್ಲಿ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ತಾರೆ ಈಗ.
ಮತ್ತೆ ಆ ವ್ಯಕ್ತಿ ಆ ಪ್ಯಾನ್ ಕಾರ್ಡ್ ಜಾಂಡಿಸ್ ಬಂದು ಸತ್ತಿರೋದು ಯಾವಾಗ? 2025 ಮಾರ್ಚಲ್ಲಂತೆ. ಒಂದು 6 ತಿಂಗಳ ಹಿಂದೆನೋ 4 ತಿಂಗಳ ಹಿಂದೆನೋ ಸತ್ತಿರೋದು ಅಂತ ಹೇಳ್ತಿದ್ದಾರೆ. ಅದು ಹೆಂಗ್ ಬಂತು ಪ್ಯಾನ್ ಕಾರ್ಡಲ್ಲಿ? ಜಾಂಡಿಸ್ ಬಂದ ವ್ಯಕ್ತಿಯ ಪ್ಯಾನ್ ಕಾರ್ಡು ಡೀಟೇಲ್ಸ್ ಹೆಂಗ್ ಬಂತು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರಂತೆ. ಆ ವ್ಯಕ್ತಿಯ ಡೀಟೇಲ್ಸ್ ಹುಡ್ಕೊಂಡು ಹೋಗಿ ತಂದೆಯನ್ನು ಕಾಂಟ್ಯಾಕ್ಟ್ ಮಾಡಿದಾರಂತೆ ಈಗ. ಸೊ SIT ಅವರೀಗ ಎಲ್ಲ ಆಯಾಮಗಳಲ್ಲಿ ಬೆನ್ನು ಬಿದ್ದಿದ್ದಾರೆ. ಅವತ್ತಿನ ಪೊಲೀಸ್ ಅಧಿಕಾರಿಗಳು ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಡೀಟೇಲ್ಸ್ ಕೊಡಿ ಅಂತ ಈಗಾಗಲೇ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗ ನೋಡಿ, ಆ ಪ್ಯಾನ್ ಕಾರ್ಡ್ ಸೀಕ್ರೆಟ್ ಕೂಡ ಒಂದಿಷ್ಟು ಹೊರಗಡೆ ಬರ್ತಾ ಇದೆ. ನಿನ್ನೆ ಸಿಕ್ತು ಅಂತ ಇನ್ಫಾರ್ಮೇಶನ್ ಬಂತಲ್ವಾ, ಅದ್ರ ಬಗ್ಗೆ. ನಿನ್ನೆ ಅದು ಸಿಕ್ಕಿದೆ ಸುಳ್ಳು ಅನ್ನೋ ಥರದಲ್ಲಿ ಕೆಲವರೆಲ್ಲ ಅಂದುಕೊಂಡ್ರು, ಇದೆಲ್ಲ ಫೇಕ್ ನ್ಯೂಸ್ ಅಂತ. ಈಗ ಅದ್ರ ಬಗ್ಗೆ ಡೀಟೇಲ್ಸು ಕೂಡ ಬರ್ತಿದೆ, ಯಾರದ್ದು ಅದು ಅನ್ನೋದ್ರ ಬಗ್ಗೆ. ಇನ್ನು ಈ ಅಸ್ಥಿ 6ರಲ್ಲಿ ಸಿಕ್ಕಿರೋ ಅಸ್ಥಿ 7 ಮತ್ತು 8ಕ್ಕೆ ಏನೋ ಲಿಂಕ್ ಇದ್ದಂಗಿದೆ. ಸಾಕ್ಷಿದಾರ 9ರ ನಂತರದ ನಂಬರ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇಂದ ಇದ್ದು, ಅಲ್ಲಿ ಏನೇನು ಸಿಗತ್ತೆ ನೋಡ್ತಾ ಇರಿ, ಇದೆಲ್ಲ ಸಿಕ್ಕೇ ಸಿಗತ್ತೆ ಅನ್ನೋ ಖಚಿತತೆಯಲ್ಲಿ ಹೇಳ್ತಾ ಇರೋದು. ಅದು ನಾಳೆ ಆಗಬಹುದು ಆ ಪ್ರಾಸೆಸ್ಸು. ಸೊ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಇದು ಮೆಗಾ ಮೆಗಾ ಡೆವಲಪ್ಮೆಂಟ್ ಆಗ್ತಿರೋದು ಈಗ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.